ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ವಿಸರ್ಗ ಪದಗಳಿಗೆ ಉದಾಹರಣೆಯನ್ನು ನೋಡೋಣ. ಏನು ವಿಸರ್ಗ ಪದಗಳು? ನಾವು ಅ ಆ ಇ ಈ ಹೇಳುವಾಗ ಕಡೇದಾಗಿ ಅಂ ಅಹಾ ಅಂತೀವಿ ಅಲ್ವಾ? ರಾಗ ರಾಗವಾಗಿ ಅಹಾ ಅಂದಾಗ ಆ ಪಕ್ಕದಲ್ಲಿ ಎರಡು ಸೊನ್ನೆ ಬರುತ್ತಲ್ಲ, ಇದು ವಿಸರ್ಗ ಚಿಹ್ನೆ. ಸೊ ಈ ವಿಸರ್ಗ ಚಿಹ್ನೆಗಳಿರುವಂತಹ ಪದಗಳು ಅಂತ ನಾವು ಯೋಚನೆ ಮಾಡಿದಾಗ ಫಸ್ಟ್ ತಲೆಗೆ ಬರೋದು ಸುಖ ದುಃಖ. ಪ್ರತಿಯೊಬ್ಬರ ಜೀವನದಲ್ಲೂ ಸುಖ ದುಃಖ ಇದ್ದೇ ಇರುತ್ತಪ್ಪ ಅಂದಾಗ ದುಃಖ ಬರಿತೀವಲ್ಲ, ದೂ ಪಕ್ಕದಲ್ಲಿ ಎರಡು ಸೊನ್ನೆ, ಇದು ವಿಸರ್ಗ ಪದದ ಉದಾಹರಣೆ. ಆದ್ರೆ ಆಡು ಭಾಷೆನಲ್ಲಿ ವಿಸರ್ಗ ಚಿಹ್ನೆ ಇರುವಂತಹ ಪದಗಳನ್ನ, ವಿಸರ್ಗ ಇರುವಂತಹ ಪದಗಳನ್ನ ಬಹಳ ಕಮ್ಮಿ ನಾವು ಬಳಸೋದು. ನೀವು ಯಾವ್ದಾದ್ರು ಪುಸ್ತಕ ಓದಿದಾಗ ಒಂದಷ್ಟು ಸಿಗತ್ತೆ, ಇಲ್ಲ ಹಿರಿಯರ ಹತ್ರ ಮಾತಾಡಿದಾಗ ಮತ್ತಷ್ಟು ಸಿಗತ್ತೆ. ಆದ್ರೆ ಈಗಿನ ಮಕ್ಕಳಿಗೆ ವಿಸರ್ಗ ಪದಗಳು ಅಂದಾಗ ಒಂದು ನಾಲ್ಕು ತಲೆಯಲ್ಲಿ ಬರುತ್ತಷ್ಟೆ. ಹಾಗಾಗಿ ಅವರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದೀವಿ. ಹಾಗಾದ್ರೆ ಬನ್ನಿ ವಿಸರ್ಗ ಪದಗಳ ಉದಾಹರಣೆಯನ್ನ ನೋಡೋಣ. ಓಂ ನಮಃ ಶಿವಾಯ. ಓಂ ಶಾಂತಿ ಶಾಂತಿ ಶಾಂತಿ. ಈ ಸಾರ್ತಿ ಭಾರತ ವಿಶ್ವಕಪ್ ಗೆಲ್ಲೋದು ಶತಸಿದ್ಧ. ಯಕಶ್ಚಿತ್ ಅವನೊಬ್ಬ ವಾನರ, ನನ್ನ ಲಂಕೆನ ಅವನೇನು ಮಾಡಕ್ಕಾಗತ್ತೆ? ಬಹುಶಃ ಈ ವ್ಯಕ್ತಿಗೆ ತಲೆ ಕೆಟ್ಟಿರ್ಬೇಕು. ಪ್ರಾಯಶಃ ಒಂದು ಐವತ್ತು ವರ್ಷದ ಹಿಂದೆ ಅನ್ಸುತ್ತೆ. ಚಿನ್ನ ಒಂದು ಗ್ರಾಮ್ಗೆ ನೂರು ರೂಪಾಯಿಗಿಂತನೂ ಕಮ್ಮಿ ಇತ್ತು. ನಿನ್ನ ವಿನಃ ನನಗೆ ಯಾರೂ ಬೇರೆ ಸ್ನೇಹಿತೆಯರಿಲ್ಲ. ಪುನಃ ಬಂದ ಇವನು. ಅಯ್ಯೋ ದೇವ, ಈಗ ತಾನೇ ಹೇಳ್ ಕಳ್ಸಿದ್ನಲ್ಲ, ಇನ್ನೂ ಸಂಬಳ ಬಂದಿಲ್ಲ, ನಿನ್ ಸಾಲ ವಾಪಸ್ ಕೊಟ್ಟೆ ಕೊಡ್ತೀನಿ ಅಂತ ಪುನಃ ಬಂದ. ಪ್ರಾತಃ ಕಾಲ ಎದ್ದು ಹೊರಗೆ ಕಸ ಗುಡಿಸಿ ನೀರ್ ಹಾಕಿ ರಂಗೋಲಿ ಇಡಬೇಕು, ಅದೇ ಅಲ್ವಾ ಲಕ್ಷಣ. ಬುದ್ಧನ್ನ ನೋಡ್ತಿದ್ದ ಹಾಗೆ ಅಂಗೂಲಿ ಮಾಲನ ಮನಃ ಪರಿವರ್ತನೆ ಆಯ್ತು. ಅಧಃ ಪತನಕ್ಕೆ ಇಳಿದು ಹೋಗ್ತೀಯಾ ತಂದೆ ತಾಯಿಗೆ ಹೊಟ್ಟೆ ಉರಿಸಿದ್ರೆ?
ನಮ್ಮ ಅಂತಃಶಕ್ತಿನ ನಾವು ಸದಾಕಾಲ ಜಾಗೃತವಾಗಿಟ್ಕೋಬೇಕು. ಅಂತಃಪುರದಲ್ಲಿ ರಾಣಿ ಇರ್ತಾಳೆ, ಕೋಪಗೃಹದಲ್ಲಿ ಕೋಪ ಮಾಡ್ಕೊಂಡಿರೋ ರಾಣಿ ಇರ್ತಾಳೆ. ಅಂತಃಪ್ರಜ್ಞೆ ನಿನಗೆ ಚುಚ್ಚಲ್ವಾ? ಅನ್ಸಲ್ವಾ? ಏನೋ ಕದೀತಾ ಇದೀಯಾ, ತಪ್ಪು ಮಾಡ್ತಾ ಇದೀಯಾ, ನಿನಗೇನೋ ಅನ್ಸಲ್ವಾ? ಅಯ್ಯೋ ಅವ್ರ ಮಾತು ತುಂಬಾ ಒರಟಪ್ಪ, ಅಂತಃಕರಣ ತುಂಬಾ ಮೃದು. ಮೇಲ್ ನೋಡಕ್ ಇವರೆಲ್ಲ ಚೆನ್ನಾಗೇ ಇದ್ದಾರೆ ದಾಯಾದಿಗಳು, ಅಂತಃ ಕಲಹ ಬೇಕಾದಷ್ಟಿದೆ. ಸುಮ್ನೆ ಕಡ್ಡಿ ಇಟ್ಕೊಂಡ್ರೆ ಸಾಕು, ಗೀರೋದು ಬೇಡ, ಇಬ್ರ ಮಧ್ಯೆ ಧಗ್ಗಂತ ಹತ್ಕೊಂಡು ಉರ್ದು ಬಿಡುತ್ತೆ. ಭಾಗಶಃ ಎಲ್ಲಾ ಕಡೆನೂ ಆ ಮಳೆ ಬಿದ್ದಿದೆ ಅಂತ ಅನ್ಸತ್ತೆ ನನಗೇನೋ. ಸ್ವತಃ ತಿನ್ನೋ ಕೆಲ್ಸ ಮಾಡೋದು, ಆದ್ರೆ ಬೇರೆಯವ್ರಿಗೆ ಮಾತ್ರ ಚೆನ್ನಾಗ್ ಬುದ್ಧಿ ಹೇಳಕ್ ಬರ್ತಾನೆ. ಮೂಲತಃ ನಾವು ಶಿವಮೊಗ್ಗದವರಪ್ಪ, ಆಮೇಲಿಂದ ಬೆಂಗಳೂರಿಗೆ ಬಂದಿದ್ದು. ಸದಾ ದುಃಖಿತರಾಗೇ ಕಾಣಿಸ್ಕೊಳ್ಳೋದು. ಅದೇನ್ ಈ ವ್ಯಕ್ತಿ ಮುಖದಲ್ಲಿ ಒಂದು ಚೂರು ನಗು ಬೇಡ್ವಾ? ಪ್ರತಿದಿನ ವ್ಯಾಯಾಮ ಮಾಡಿ, ದೇಹ ಪುನಶ್ಚೇತನಗೊಳ್ಳತ್ತೆ. ಇಲ್ಲ ಅಂದ್ರೆ ಸಾಯಂಕಾಲ ಆಗ್ತಿದ್ದಾಗೆ ಸುಸ್ತಾಗ್ಬಿಡ್ತೀರಾ. ಯಾಕೋ ನನ್ ಮನಸ್ಥಿತಿ ಚೂರು ಸರಿ ಇಲ್ಲ. ಮನೆಯಿಂದ ಹೊರಗಡೆ ಹೋದ ಮಗ ಇನ್ನೂ ವಾಪಸ್ ಬಂದಿಲ್ಲ. ಮನಃಶಾಸ್ತ್ರ ಓದಿದ್ದೀನಿ ನಾನು. ನೀವೇನು ಬಾಯಿ ಬಿಡ್ಲಿಲ್ಲ ಅಂದ್ರೂ ನಿಮ್ ತಲೆ ಒಳಗಡೆ ಏನಿದೆ, ಹೃದಯದಲ್ಲಿ ಏನಿದೆ ಎಲ್ಲ ನನಗ್ ಗೊತ್ತಾಗತ್ತೆ. ತತ್ವಶಃ ಹೀಗೆ ಇರಬೇಕು ಅಂತ ಹೇಳಬಹುದು, ಆದ್ರೆ ಅದನ್ನ ಅನುಸರಿಸೋದು ತುಂಬಾ ಕಷ್ಟ. ಜನ್ಮತಃ ಬಂದಿರೋ ಕೆಟ್ಟ ವಿದ್ಯಾ ಇದು. ಬಾಯಿ ಬಿಟ್ರೆ ಸುಳ್ಳು ಹೇಳೋದು ಸರಿ ಹೋಗಲ್ಲ ಇದು. ಮಕ್ಕಳೇ, ಈಗ ಅರ್ಥ ಆಯ್ತಲ್ವಾ ನಿಮ್ಗೆ ವಿಸರ್ಗ ಇರುವಂತಹ ಪದಗಳನ್ನ ಯಾವ ರೀತಿ ಬಳಸೋದು ಅಂತ? ಸೊ ನಾನು ಹೇಳದಷ್ಟೇ ಇಲ್ಲ, ಇನ್ನು ಬೇಕಾದಷ್ಟೇ ಇದೆ. ಆ ಥರ ನಿಮಗೆ ಯಾವ್ದಾದ್ರು ಪುಸ್ತಕ ಓದಿದಾಗ ಅಥವಾ ನಿಮ್ಮ ಗುರು ಹಿರಿಯರು ಮಾತಾಡ್ಬೇಕಾದ್ರೆ ಈ ವಿಸರ್ಗ ಇರೋ ಪದ ಸಿಕ್ಕಾಗ ಖಂಡಿತ ಅದನ್ನ ಒಂದ್ ಕಡೆ ಬರೆದಿಟ್ಕೊಳ್ಳಿ.